ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಆಲ್ರೆಡಿ ಟೈಟಲ್ ತಮ್ಮಲ್ಲಿ ನೋಡಿರ್ತಾರೆ. ವಿಚಾರ ಏನಪ್ಪ ಅಂದರೆ, ಇವತ್ತು ನಾವು ಮಾತನಾಡ್ತಿರೋ ವಿಚಾರ ಏನಪ್ಪ ಅಂದರೆ, ನಮ್ಮ ಡೆಲಿವರಿ ಬಾಯ್ಸ್ಗೆ ಒಂದು ಅವಮಾನ ನಡೆದಿದೆ. ಅವಮಾನ ಅನ್ನೋದಕ್ಕಿಂತ ಇದು ಪ್ರತಿದಿನ ನಡೀತಾ ಇರುವಂಥ ಘಟನೆನೇ. ಬಟ್ ಆದರೆ ಇವತ್ತು ವಾಯ್ಸ್ ಔಟ್ ಮಾಡಿರೋಂತಹ B B C Kannada channel ಅವರಿಗೆ ತುಂಬ ಹೃದಯಪೂರ್ವಕವಾಗಿ ನಾನು ಕೇಳ್ಕೊತಾ ಇದ್ದೀನಿ, ಧನ್ಯವಾದಗಳು, thank you. ನಿಮ್ಮಂಥವ್ರು ವಾಯ್ಸ್ ರೇಸ್ ಮಾಡಿದ್ರೆ ನಮ್ಮಂಥ ಡೆಲಿವರಿ ಬಾಯ್ಸ್ಗೆ ಒಂದು ರೆಸ್ಪೆಕ್ಟನ್ನು ಸಿಗುತ್ತೆ ಅಂತ ಕೇಳ್ಕೊತ ಈ ವಿಡಿಯೋನ ನಿಮಗೆ thanks ಹೇಳ್ತಾ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ವಿಚಾರ ಏನಪ್ಪ ಅಂದರೆ, ನಿನ್ನೆ ನಿನ್ನೆ ಸುಮಾರು ಅಂದರೆ ಈ ವಿಡಿಯೋ ಅಪ್ಲೋಡ್ ಆಗಿರೋದು ಇವತ್ತು ಅನಿಸುತ್ತೆ, ಅದು ಒಂದು ಅಂದರೆ ಒಂದು ನಿನ್ನೆ ಸೋಮವಾರ ಸೋಮವಾರ ನಡೆದಂಥ ಘಟನೆ ಇದು. ಸೋಮವಾರ ಅಪ್ಲೋಡ್ ಆದಂಥ ವಿಡಿಯೋ ಇದು ಯೂಟ್ಯೂಬಲ್ಲಿ. ಸೊ ಮಂತ್ರಿ ಮಾಲಲ್ಲಿ ಒಂದು ಡೆಲಿವರಿ ಬಾಯ್ಗೆ ಪ್ಯಾಸೆಂಜರ್ ಲಿಫ್ಟಲ್ಲಿ ಅಲೋ ಮಾಡಲ್ಲ, ನೀನು ಇಲ್ಲಿ ಹೋಗುವಂಥ ಸಮ್ ರ್ಯಾಶ್ ಆಗಿ ಬಿಹೇವ್ ಮಾಡಿರ್ತಾರೆ, ಅನ್ರೆಸ್ಪೆಕ್ಟಾಗಿ ಡೆಲಿವರಿ ಬಾಯ್ ಹತ್ರ ನಡ್ಕೊಂಡಿರ್ತಾರೆ. ಅದನ್ನು ಅಲ್ಲೇ ಇದ್ದಂತಹ ನೋಡಿದಂತಹ B B C Kannada YouTube channel ಅವರು ವಾಯ್ಸ್ ಔಟ್ ಮಾಡ್ತಾರೆ. ಸೊ ಅವರು ವಾಯ್ಸ್ ಔಟ್ ಮಾಡಿದ್ದಕ್ಕೆ ಇದು ಇಷ್ಟೊಂದು ದೊಡ್ಡದಾಗಿರೋದು, ಇಲ್ಲಾಂದರೆ ನನ್ನ ಪ್ರಕಾರ ಆಗ್ತಾ ಇರಲಿಲ್ಲ. Because ಇದೇ ಥರ ಪ್ರತಿದಿನ ನಡೀತಾನೆ ಇರ್ತದೆ. ನಮಗೂ ತುಂಬ ಸರಿ ನಡೆದಿದೆ, ನಾವು ತುಂಬ ಸರಿ ವಾಯ್ಸ್ ಅವು ವಾಯ್ಸ್ ಮಾಡಿ ನಾವು ನಮ್ಮ ಹುಡುಗರೇ ನಮಗೆ ಸಪೋರ್ಟ್ ಬರ್ದಿರ ಸುಮ್ಮ ಸುಮಾರು ಕಡೆ ಸುಮ್ಮನೆ ಆಗ್ಬಿಟ್ಟಿದ್ದೀವಿ. ವಿಚಾರ ಏನಪ್ಪ ಅಂದರೆ, ನಮ್ಮ ಡೆಲಿವರಿ ಬಾಯ್ಸ್ನ ತುಂಬ ಕೆಟ್ಟದಾಗಿ ನೋಡ್ತಾರೆ. ಅದು ಯಾಕೋ ಗೊತ್ತಿಲ್ಲ ನಮಗೆ, ಏನಕ್ಕೆ ಅಂತ ಗೊತ್ತಿಲ್ಲ ನನಗೆ. ಏನಕ್ಕಪ್ಪ ಅಂದರೆ, ಕೆಲವು ಕಡೆ ಲಿಫ್ಟ್ಗಳಲ್ಲಿ ನಮ್ಮ ಡೆಲಿವರಿ ಬಾಯ್ಸ್ಗೆ ಅಲೋನೇ ಮಾಡಲ್ಲ. ಇದಾದರೂ ಪರವಾಗಿಲ್ಲ, ಕೆಲವು ಕಡೆ ಲಿಫ್ಟ್ ಇರ್ತದೆ, ಆದರೂ ಆ ಲಿಫ್ಟಲ್ಲಿ ಡೆಲಿವರಿ ಬಾಯ್ಸ್ಗೆ ಅಲೋ ಇರಲ್ಲ. ಹೋದರೆ ಫೈವ್ ಹಂಡ್ರೆಡ್ ರುಪೀಸ್ ಪೆನಲ್ಟಿ. ಈ ತರಹ ಅಪಾರ್ಟ್ಮೆಂಟ್ಸು, ಈ ಥರ ಅಂತಹ ಮಾಲ್ಸು, ಈ ಥರ ಇವೂ ನಾವು ನೋಡಿದ್ದೀವಿ, ರೆಸ್ಟೋರೆಂಟ್ಸೂ ನಾವು ನೋಡಿದ್ದೀವಿ. ಫಾರ್ ಎಕ್ಸಾಂಪಲ್ ಹೇಳೋದಾದರೆ, ಇದೇ ನಮ್ಮ ಬೆಂಗಳೂರಲ್ಲಿ ಇಲ್ಲಿ ಯಾವ ಮಾಲ್ ಅದು, ಏಷ್ಯನ್ ಏಷ್ಯನ್ ಮಾಲ್ ಇದೆಯಲ್ಲ ಕೊಡಿಗೆಹಳ್ಳಿ ಹತ್ರ, ಸಾರಿ ಸಹಕಾರ ನಗರ ನಿಯರ್ ಬೈ, ಅಲ್ಲಿನೂ ಅಷ್ಟೇ ಮಾಲ್ ಒಳಗಡೆ ನಮಗೆ ಡೆಲಿವರಿ ಬಾಯ್ಸ್ಗೆ ಅಲೋನೇ ಇಲ್ಲ. ಆರ್ಡ್ರ್ ಬಂದರೆ ನಾವು ಹೋಗ್ಬಿಟ್ಟು ಅಲ್ಲಿ ಕೆಳಗಡೆ ವೆಯ್ಟ್ ಮಾಡ್ಕೊಂಡು ನಿಂತ್ಕೊಬೇಕು, ಅವರೇ ಬಂದು ಕೊಡ್ತಾರೆ. ಅಲ್ಲಿವರೆಗೂ ಅವ್ರು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಒನ್ ಅವರ್ ಆಗ್ಬೋದು, ಮುಕ್ಕಾಲು ಅವರ್ ಆಗ್ಬೋದು, ಅವ್ರು ಬಂದು ಕೊಡೋವರೆಗೂ ನಾವು ವೆಯ್ಟ್ ಮಾಡಬೇಕು. ನಮಗೆ ಮಾಲ್ ಒಳಗಡೆ ಅವ ಒಳಗಡೆ ಬಿಡಲ್ಲ, ಯಾಕೋ ಗೊತ್ತಿಲ್ಲ, ಏನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅವ್ರದ್ದಂತೂ ಗೊತ್ತಿಲ್ಲ. ಸೊ ಇಲ್ಲಿ ನಾನು ಮಾಲ್ ಅವ್ರನ್ನ ಒಂದು ಕಡೆ ಕೆಲವು ಕಡೆ ನಾನು ಓಕೆ ನಾನು ಇಷ್ಟಪಡ್ತೀನಿ. ಏನಕ್ಕಂದರೆ ನಮಗಂತ ಒಂದು ಸರ್ವಿಸ್ ಲಿಫ್ಟ್ ಅಂತ ಮಾಡಿರ್ತಾರೆ ನಮ್ಮ ಡೆಲಿವರಿ ಬಾಯ್ಸ್ಗೆ ಅಂತ. ಸೊ ಅದು ನಮ್ಗೆ ಓಕೆ, ಖುಷಿನೇ. ಬಟ್ ಅದನ್ನು ಕರೆಕ್ಟಾಗಿ ಟೈಮ್ ಟು ಟೈಮ್ ನಮ್ಗೆ ಕೊಟ್ಟರೆ ನಮಗೂ ಚೆನ್ನಾಗಿರ್ತದೆ. ಈಗ ನಾವು ಒಂದು ಆರ್ಡ್ರನ್ನ ಪಿಕ್ ಮಾಡೋಕೆ ಬಂದಿರ್ತೀವಿ, ಆ ಆರ್ಡ್ರನ್ನ ಇಷ್ಟೇ ನಿಮಿಷದಲ್ಲಿ ಡೆಲಿವರಿ ಮಾಡಬೇಕು ಅನ್ನೋ ಒಂದು ಟೈಮ್ ಕೊಟ್ಟಿರ್ತಾರೆ ನಮಗೆ. ಆ ಟೈಮಲ್ಲಿ ನಾವು ಇದು ಮಾಡಲಿಲ್ಲ ಅಂದರೆ ನಮಗೆ ಬ್ಯಾಡ್ ರೇಟಿಂಗ್ ಕಸ್ಟಮರ್ ಕೊಡ್ತಾರೆ, ಕಸ್ಟಮರ್ಸ್ ವೆಯ್ಟ್ ಮಾಡ್ತಾ ಇರ್ತಾರೆ. ಸೊ ನಾವೇನು ಮಾಡ್ತೀವಿ, ಆ ಒಂದು ಕೊಡಬೇಕು ಅನ್ನೋ ಒಂದು ಅವಸರದಲ್ಲಿ ನಮಗೆ ಸರ್ವಿಸ್ ಲಿಫ್ಟ್ ಹತ್ರ ವೆಯ್ಟ್ ಮಾಡೋಕ್ಕಾಗಲ್ಲ. ಸೊ ಅವಾಗ ನಾವು ಪ್ಯಾಸೆಂಜರ್ ಲಿಫ್ಟ್ಗೆ ಹೋಗಲೇಬೇಕಾಗುತ್ತೆ. ಪ್ಯಾಸೆಂಜರ್ ಲಿಫ್ಟ್ ಖಾಲಿ ಇದ್ದರೂ ನೀವು ನಮ್ಮನ್ನು ಬಿಡಲ್ಲ ಅಂದರೆ ಇದೆಂತ ನ್ಯಾಯ?
ಅಲ್ಲ, ನಾವು ಕರ್ ಮತ್ತು ಕಳ್ತನ ಮಾಡೋಕ್ಕೆ ಬಂದಿಲ್ಲ, ನಾವು ದರೋಡೆ ಮಾಡೋಕ್ಕೆ ಬಂದಿಲ್ಲ, ನಾವು ಗುರು ನಮ್ಮ ಕೆಲಸ ನಾವು ಮಾಡೋಕ್ಕೆ ಬಂದಿದ್ದೀವಿ. ಇದೇ ಮಂತ್ರಿ ಮಾಲ್ನಲ್ಲಿ ಗಮನಕ್ಕೆ ಇಟ್ಕೊಂಡು ಮಾತಾಡೋದಾದರೆ ಸಾವಿರಾರು ಆರ್ಡರ್ಸ್ ನಿಮ್ಮ ಮಾಲಿಂದ ಆಚೆ ಹೋಗುತ್ತೆ. ಸಾವಿರಾರು ಸಾವಿರಾರು ಅಲ್ಲ, ನನ್ನ ಪ್ರಕಾರ ಒಂದು ಹತ್ತು ಸಾವಿರ ಅಂದ್ರೂ ಕಮ್ಮಿನೇ ನನ್ನ ಪ್ರಕಾರ. ಅಷ್ಟು ಆರ್ಡರ್ಸ್ ನಮ್ಮ ಡೆಲಿವರಿ ಬಾಯ್ಸ್ ತಗೊಂಡು ಹೋಗ್ತಾರೆ ಅಂದರೆ I think ನಮ್ಮಿಂದ ನಿಮ್ಗೆ ಎಷ್ಟು ಬಿಸ್ನೆಸ್ ಆಗ್ತಿದೆ ಅಂತ ನೀವು ಯೋಚನೆ ಮಾಡಬೇಕು ಒಂದು. ಮತ್ತು ಇನ್ನೊಂದು, ನಾವು ನಮ್ಮ ಪಾಡಿಗೆ ನಾವು ಬಂದು ನಾವು ಪಾಡಿಗೆ ನಾವು ತೊಗೊಂಡು ಹೋಗ್ತೀವಿ ತಾನೆ, ನಾವೇನು ನಿಮಗೆ ಡಿಸ್ಟರ್ಬ್ ಮಾಡಲ್ಲ, ನೀವು ಯಾಕೆ ನಮಗೆ ನಮ್ಮ ಕೆಲ್ಸಕ್ಕೆ ಡಿಸ್ಟರ್ಬ್ ಮಾಡ್ತೀರಾ? ಸೊ ನಮ್ಮಲ್ಲೂ ಕೆಲವರು ಇದ್ದಾರೆ, ಕೆಲವು ನನ್ನ ಮಕ್ ಕೆಲವರು ಇದ್ದಾರೆ, ನಮ್ಮಲ್ಲೂ ಕೆಲವು ಡೆಲಿವರಿ ಬಾಯ್ಸ್ ಇದ್ದಾರೆ. ಯಾವ ಥರ ಅಂದರೆ ನೋಡಿರ್ತೀರ ನೀವೇ, ವಿಮಲ್ ಹಾಕ್ಕೊಂಡು ಬಾಯಿ ತುಂಬ ಗುಟ್ಕ ಹಾಕ್ಕೊಂಡು ಹೋಗಿ ಎಲ್ಲಂದರೆ ಅಲ್ಲಿ ಹೋಗೋದು. ಸಮ್ ಈ ಥರ ಇಶ್ಯೂಸಿಂದ ಈ ಥರ ಡಿಸಿಷನ್ಸ್ನ ಇವ್ರು ತಗೊಂಡಿದ್ದಾರೆ. ಅದು ನನಗೆ ಗೊತ್ತಿರೋ ಪ್ರಕಾರ. ನಾನು ಕ್ಲೀನಾಗಿ ಹೇಳ್ತಾ ಇದ್ದೀನಿ, ಆ ಥರ ಯಾರಾದರೂ ಬಂದರೆ ದಯವಿಟ್ಟು ಅಂಥವ್ರಿಗೆ ನೀವು ಆ ಥರ ಟ್ರೀಟ್ ಮಾಡಿ. ಯಾವನೋ ಒಬ್ಬ ಆ ಥರ ಮಾಡ್ದ ಅಂತ ಎಲ್ಲರಿಗೂ ನೀವು ಇದೇ ಥರ ಟ್ರೀಟ್ ಮಾಡಿದ್ರೆ ನಮ್ಮ ನಮಗೂ ಮನಸ್ಸಿದೆ ಗುರು. ನಾವು ಡೆಲಿವರಿ ಬಾಯ್ಸು ಕಷ್ಟಪಟ್ಟು ದುಡ್ಕೊಂಡು ತಿನ್ನಕ್ಕಂತ ಬಂದಿದ್ದೀವಿ ಇಲ್ಲಿ ನಾವು. ಇಲ್ಲಿ ಯಾರಿಗೂ ನಾವು ಹೊಟ್ಟೆ ಮೇಲೆ ಹೊಡೆದು ಮೋಸ ಮಾಡಿ ಇನ್ನೊಂದು ಮಾಡಿ ಮಗ್ದೊಂದು ಏನೋ ಅನ್ಯಾಯದಿಂದ ನಾವು ದುಡ್ಕೊಳಕ್ಕೆ ಬಂದಿಲ್ಲ ಇಲ್ಲಿ. ನಮಗೂ ಒಂದು ಸೆಲ್ಫ್ ರೆಸ್ಪೆಕ್ಟ್ ಇದೆ ಅಲ್ವಾ? ನಾವೇನಾದರೂ ನಿಮ್ಮ ಮಾಲಲ್ಲಿ ಮಧ್ಯೆ ಬಂದು ಲೈಕ್ ಅದೇನೋ ಬಾಯಲ್ಲಿದೆ ಬರ್ತಾಯಿಲ್ಲ, ಓಕೆ, ನಿಮ್ಮ ಮಾಲಲ್ಲಿ ನಾವು ಬಂದು ಏನಾದರೂ ಯೂಸ್ ಮಾಡ್ಕೊಂಡು ಹೋಗ್ತೀವಿ. ನಮ್ಮ ಕೆಲಸ ಗುರು, ನಾವು ಬಂತೀವಿ, ನಾವು ತೊಗೊಂಡು ಹೋಗ್ತೀವಿ. ಮತ್ತು ಆ ಆ ವಿಡಿಯೋದಲ್ಲಿ ಅವಳೊಬ್ಬ ಮೆನ್ಷನ್ ಮಾಡ್ತಾನೆ, ಇದಕ್ಕೆ ಸ್ವಿಗ್ಗಿ ಮತ್ತು ಝೊಮ್ಯಾಟೊ ಡೆಲಿ ಅವ್ರ ಮ್ಯಾನೇಜರ್ಸೇ ಬಂದು ಒಪ್ಕೊಂಡಿದ್ದಾರೆ ಅಂತ. ಅವ್ನು ಯಾವನೋ ಮ್ಯಾನೇಜರ್ ನಮ್ಮ ಮುಂದೆ ತರಿಸ್ಬಿಡ್ರಿ ನೋಡೋಣ, ನಾವು ಮಾತನಾಡ್ತೀವಿ, ಆಯಿತಾ? ಇದು ನನ್ನ ಪ್ರಕಾರ ಈ ಇಶ್ಯೂ ಸಾಲ್ವ್ ಆಗಬೇಕು ಅಂದರೆ ನಮ್ಮ ಎಲ್ಲ ಡೆಲಿವರಿ ಬಾಯ್ಸು ಒಂದಾಗಬೇಕು. ನಮ್ಮದೇ ಆದಂತಹ ನಾವು ಸ್ಟ್ರಾಂಗಾಗಿ ಯೂನಿಟಲ್ಲಿದ್ದರೆ ಇದು ಸಾಲ್ವ್ ಆಗುತ್ತೆ. ಮತ್ತು ನಾನು ಒಂದೇ ಹೇಳ್ತೀನಿ, ಕೆಲವು ಕಡೆ ಇದು ಎಲ್ಲ ಕಡೆಯೂ ನಡೀತಾ ಇದೆ, ಬಟ್ ಆದರೆ ಕೆಲವು ಕಡೆ ಓಕೆ ಒಪ್ಕೊಳ್ಳೋಣ, ನಮಗೆ ಆದಂಥ service slip time to time ಕೊಟ್ಟಿರ್ತಾರೆ, ನಮಗೆ ಆದಂಥ ಕರೆಕ್ಟಾಗಿ ರೆಸ್ಪಾನ್ಸ್ ಕೊಡ್ತಾರೆ, ಅದು ಓಕೆ, ನಮ್ಗೆ ಖುಷಿ ಇದೆ ಕೆಲವು ಕಡೆ. ಬಟ್ ಕೆಲವು ಕಡೆ ಈ ಥರ ಇದೆಯಲ್ಲ, ಅದು ನಮಗೆ ಒಂಥರ ಬೇಜಾರಾಗುತ್ತೆ. ನೀವು ನಂಬ್ತೀರೋ ನಂಬಲ್ಲ, ನನ್ನ ಪ್ರಕಾರ ತುಂಬ ಕಡೆ ತುಂಬ ಕಡೆ ಇದೇ ಥರ ಆಗುತ್ತೆ. ನಾನು ನೋಡ್ದಂಗೆ ತುಂಬ ಕಡೆ ಇದೇ ಥರ ನಾನು ನೋಡಿದ್ದೀವಿ, ಬೇಜಾರಾಗುತ್ತೆ ಮನ್ಸಿಗೆ, ತುಂಬ ನಿಜ ಹೇಳ್ತೀನಿ, ಬೇಜಾರಾಗುತ್ತೆ. ಈ ಥರ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಅಂತ ಹುಡುಕೋದಾದರೆ ನನ್ನ ಪ್ರಕಾರ ಇದು ನಾವೆಲ್ಲ ಒಂದಾಗಬೇಕು, ನಮ್ಮ ಎಲ್ಲ ಡೆಲಿವರಿ ಬಾಯ್ಸು ಒಗ್ಗಟ್ಟಲ್ಲಿರಬೇಕು. ಏನಕ್ಕಪ್ಪ ಅಂದರೆ ಇದಕ್ಕಿನ್ನ ನಾನು ನೋಡಿದ್ದೀವಿ ಎಕ್ಸಾಂಪಲ್, ಎಲ್ಲ ಡೆಲಿವರಿ ಬಾಯ್ಸ್ ಈ ವಿಡಿಯೋ ನೋಡ್ತಿರೋರು ಇದಕ್ಕಿನ್ನ ಕೆಟ್ಟದಾಗಿ ನಡ್ಕೊಂಡಿರೋದು ನೋಡಿರ್ತೀರ ಕೆಲವು ರೆಸ್ಟೋರೆಂಟ್ಸಲ್ಲೆಲ್ಲ.
ಸೊ ಇದಕ್ಕೆಲ್ಲ ಇದಕ್ಕೆಲ್ಲ ನನ್ನ ಪ್ರಕಾರ ಒಂದು ಕೊನೆ ಅಂತ ಆಗಬೇಕು ಅಂದರೆ ಈ ಫೀಲ್ಡ್ನೇ ಬಿಟ್ಬಿಡಬೇಕು. Because ನಮ್ಮ ಡೆಲಿವರಿ ಬಾಯ್ಸ್ ನಮ್ಮ ಡೆಲಿವರಿ ಬಾಯ್ಸ್ ಫೀಲ್ಡಲ್ಲಿ ನಮ್ಮ ಡೆಲಿವರಿ ಫೀಲ್ಡಲ್ಲಿ ಈ ಥರ ಪ್ರತಿದಿನ ನಡೀತಾನೆ ಇರ್ತದೆ. ನಾವು ಕೇಳ್ಕೊಳ್ಳೋದೊಂದೇ, ನಮ್ಮ ಕಂಪ್ನಿಯವರಂತೂ ನಮಗೆ ಸಪೋರ್ಟ್ ಇಲ್ಲ. ಈಗ ನೀವು ನೋಡಿದ್ರಲ್ಲ, ಅದೇ ವಿಡಿಯೋದಲ್ಲಿ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಅದೇ ವಿಡಿಯೋದಲ್ಲಿ ಅಲ್ಲಿ ಹೇಳ್ತಾರೆ ಒಬ್ಬ ಸೆಕ್ಯೂರಿಟಿ ಅವರು, ಇದಕ್ಕೆ ಕಂಪ್ನಿಯವರೇ ಒಪ್ಕೊಂಡಿದ್ದಾರೆ ಅಂತ. ಸೊ ನಿಜ ಹೇಳಬೇಕು ಅಂದರೆ ನಮ್ಮ ಕಂಪ್ನಿಯವರು ನಮ್ಗೆ ಯಾವುದೇ ರೀತಿ ಸಪೋರ್ಟ್ ಇಲ್ಲ. ನಾನು ಧೈರ್ಯವಾಗಿ ಹೇಳ್ಕೊತೀನಿ, ನಾವು ಯಾವುದೇ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ವಿ ಅಂದರೆ ಆ ಕಂಪ್ನಿಯವರು ಕಂಪ್ನಿಯವರು ನಮಗೆ ಸಪೋರ್ಟ್ ನಿಲ್ಲಲ್ಲ. ನಮ್ಗೆ ಎಷ್ಟೇ ಅನ್ಯಾಯ ಆದರೂ, ನಮ್ಗೆ ಎಷ್ಟೇ ನೋವಾದರೂ ನಮಗೆ ಕಂಪ್ನಿಯವ್ರು ನಿಲ್ಲಲ್ಲ. ಸೊ ದಯವಿಟ್ಟು ನಾವು ನಾವೇ ಇದಕ್ಕೆ ಇದು ಮಾಡ್ಕೊಬೇಕು. ಈ ಥರ ಪ್ರಾಬ್ಲಮ್ಸ್ಗೆ ನನ್ನ ಪ್ರಕಾರ ಆಗಲೇ ಹೇಳ್ದಂಗೆ ಸೊಲ್ಯೂಷನ್ ಅಂದರೆ ನೀವೇ ಅರ್ಥ ಮಾಡ್ಕೊಬೇಕು ಡೆಲಿವರಿ ಬಾಯ್ಸ್ ಕಷ್ಟಗಳೇನು ಅಂತ. ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ ಹೇಳೋದಾದರೆ, ಈಗ ನೀವೇ ಯೋಚನೆ ಮಾಡಿ, ನಾವು ನಿಮ್ಮ ಹತ್ರ ಬರ್ತಾಯಿದ್ವಿ ಆರ್ಡ್ರನ್ನ ತೊಗೊಂಡು ಹೋಗೋಕ್ಕೆ ಅಂದರೆ ನಾವು ಬಂದು ಆರ್ಡರ್ ತೊಗೊಂಡು ಹೋಗ್ಬಿಡ್ತೀವಿ. ನಾವು ನಿಮ್ಮ ಮಾಲಲ್ಲಿ ಕುತ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಓಕೆ ಹಂಗೂ ತಗೊಳ್ಳಿ, ನಾವು ಬಂದು ಮಾಲಲ್ಲಿ ಕೂತು ಬಂದು ಬಂದು ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ತೀವಿ ಅಂದ್ರೂ ನಾನು ನಂಬಿಬಿಟ್ಟಿದ್ದಲ್ವಾ. ಬಟ್ ನಾವು ಅಲ್ಲಿ ಬಂದ್ಬಿಟ್ಟು ನಿಮ್ಗೆ ಯಾವುದೇ ಪ್ರಾಪರ್ಟೀಸ್ಗೆ ಏನಾದರೂ ಡ್ಯಾಮೇಜ್ ಮಾಡಿದ್ರೆ ನೀವು ನಿಮ್ಮದೇ ಆದಂಥ ರೂಲ್ಸ್ ನಿಮ್ಗಂದಿರ್ತದೆ, ಕಂಪ್ಲೇಂಟ್ ಮಾಡಿ ಏನಾದರೂ ನಿಮ್ಮ ಕಡೆಯಿಂದ ನೀವು ತಗೊಳ್ಳಿ, ಆ್ಯಕ್ಷನ್ ತಗೊಳ್ಳಿ, ಬೇಡ ಅನ್ನಲ್ಲ. ಬಟ್ ಯಾವನೋ ಒಬ್ಬ ತಪ್ಪು ಮಾಡ್ದ ಅಂದ್ಬಿಟ್ಟು ನೀವು ಎಲ್ಲ ಡೆಲಿವರಿ ಬಾಯ್ಸ್ಗೂ ಅದೇ ರೀತಿ ನೋಡೋದು ಯಾವ ರೀತಿ ಸರಿ ಅಂತ ನಾವನ್. ಮತ್ತು ಇನ್ನೊಂದೇನಪ್ಪ ಅಂದರೆ, ಕೆಲವು ಕಡೆ ನಾನು ನೋಡಿರ್ತೀನಿ, ಟೀ ಶರ್ಟ್ಸ್ ಹಾಕ್ಕೊಂಡು ಹೋದರೆ ಮಾತ್ರ ಈ ಥರ ಬಿಹೇವ್ ಮಾಡ್ತಾರೆ. ಅದೇ ಟೀ ಶರ್ಟ್ಸ್ ಹಾಕ್ಕೊಂಡಿಲ್ಲ, Swiggy T shirt, Zomato T shirt ಹಾಕ್ಕೊಂಡಿಲ್ಲ, for example ಹೇಳ್ತಾ ಇದ್ದೀನಿ, ಟೀ ಶರ್ಟ್ ಹಾಕ್ಕೊಂಡ್ರೆ ಅದೇ ಸರ್ವಿಸ್ ಲಿಫ್ಟಲ್ಲಿ ನಾನು ಎಷ್ಟೋ ಸರಿ ಓಡಾಡಿದ್ದೀನಿ, ಅದೇ ಸರ್ವಿಸ್ ಲಿಫ್ ಸಾರಿ ಪ್ಯಾಸೆಂಜರ್ ಲಿಫ್ಟಲ್ಲಿ ಅದೇ ಪ್ಯಾಸೆಂಜರ್ ಲಿಫ್ಟಲ್ಲಿ ಟೀ ಟೀ ಶರ್ಟ್ ಹಾಕ್ಕೊಂಡು ಹೋದರೆ ಮಾತ್ರ ಈ ಥರ ನಡುವ ನಡ್ಸ್ಕೊತಾರೆ. ಯಾಕಂತೂ ಗೊತ್ತಿಲ್ಲ. ಸೊ ತುಂಬ ಬೇಜಾರಾಗುತ್ತೆ ಈ ಥರ ಎಲ್ಲ ನಾ ವಿಚಾರಗಳು ನೋಡಿದಾಗ. ನಮ್ಮ ಡೆಲಿವರಿ ಬಾಯ್ಸ್, because ಒಂದು ಮಾತು ಹೇಳ್ತೀನಿ ಗುರು, ನಾವಿಲ್ಲಿ ನಮ್ಮ ಶ್ರಮ ನಮ್ಮ ಒಂದು ಇದನ್ನು ಇಟ್ಟು ನಾವು ಕಷ್ಟಪಟ್ಟು ಕೆಲಸ ಮಾಡ್ತಾಯಿದ್ದೀವಿ ಇಲ್ಲಿ. ಓಕೆ, ಸೊ ಬಟ್ ಇಲ್ಲಿ ನೀವು ನಮಗೆ ಈ ರೀತಿ ನಡ್ಕೊಳ್ಳೋದು ನಮ್ಗೆ ನಿಜ ಹೇಳಬೇಕು ಅಂದರೆ ತುಂಬ ತುಂಬ ಬೇಜಾರಾಗುತ್ತೆ. ಇದಕ್ಕೆ ನನ್ನ ಪ್ರಕಾರ ಸೊಲ್ಯೂಷನ್ನು ಸಿಗಲ್ಲ. ಬಟ್ ಈ ಥರ ವಾಯ್ಸ್ ಔಟ್ ಮಾಡಿದಂತಹ, ವಾಯ್ಸ್ ರೇಸ್ ಮಾಡಿ ನಮಗೆ ಸಪೋರ್ಟ್ ಮಾಡಿದಂತಹ ಬಿ ಬಿ ಸಿ ಕನ್ನಡ ಚ ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ ಅವರಿಗೆ ತುಂಬ ಧನ್ಯವಾದಗಳು. ನಿಮ್ಮಂಥವ್ರು ಈ ಥರ ವಾಯ್ಸ್ ರೇಸ್ ಮಾಡ್ತಾಯಿದ್ರೆ ನಮ್ಮಂಥವ್ರಿಗೆ ಒಂದಷ್ಟು ನಮ್ಮಂಥವ್ರಿಗೆ ಒಂದಷ್ಟು ಇನ್ನೂ ಪ್ರಾಮುಖ್ಯತೆ ಸಿಗುತ್ತೆ. ಸೊ ಈ ವಿಚಾರ ಬಗ್ಗೆ ನಾನು ಮಾತಾಡಬೇಕು ಅಂತ ತುಂಬ ಜನ ನನಗೆ ಮೆಸೇಜ್ ಮಾಡಿದರು, ಅಣ್ಣ ಇದ್ರ ಬಗ್ಗೆ ಮಾತನಾಡಿ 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 ಅಂತ. ನಾನು ನಿಜ ಹೇಳಬೇಕು ಅಂದರೆ ತುಂಬ ಸರಿ ಈ ಥರ ವಿಚಾರಗಳ ಬಗ್ಗೆ ಮಾತನಾಡಿ ಬೇಜಾರಾಗ್ಬಿಟ್ಟು ನಮ್ಮ ಹುಡುಗರೇ ನನಗೆ ಸಪೋರ್ಟ್ ಮಾಡ್ತೀರಾ, ಈ ಥರ ಬೇಜಾರಾಗ್ಬಿಟ್ಟಿದ್ವಿ. ಇನ್ನು ಅಸೋಸಿಯೇಷನ್ಸ್ ಅಂತ ಏನಿದ್ದಾವೆ ಇವಕ್ಕೆ ನಾವು ಇದನ್ನು ತಲುಪಿಸೋಣ, ನೋಡೋಣ ಇದ್ರ ಬಗ್ಗೆ ಅವ್ರು ಏನು ರೆಸ್ಪಾನ್ಸ್ ತಗೊತಾರೆ ಅಂತ. ನಮ್ಮನ್ನು ಲೈಕ್ ನಮ್ಮ ಡೆಲಿವರಿ ಬಾಯ್ಸ್ಗೆ ಲೈಕ್ ಒಂದು ವರ್ತನೆ ನೀಡ್ತಾರಲ್ಲ, ಹೆಂಗಂದರೆ ನಾನು ನೋಡ್ದಂಗೆ ಕೆಲವು ಕಡೆ ಅಂತೂ ನಮ್ಮ ಡೆಲಿವರಿ ಬಾಯ್ಸ್ನ ಲೈಕ್ ರೆಸ್ಪೆಕ್ಟೇ ಕೊಡಲ್ಲ ಗುರು. ಸೀರಿಯಸ್ ಆಗಿ ಹೇಳ್ತೀನಿ, ರೆಸ್ಪೆಕ್ಟೇ ಕೊಡಲ್ಲ. ಆ ರೆಸ್ಪೆಕ್ಟ್ ಅನ್ನೋ ಒಂದು ಇದೇ ಇರಲ್ಲ. Because ಏನಕ್ಕಪ್ಪ ಅಂದರೆ ನಾವು ಅವ್ರನ್ನ ಕರೆಯೋದು, ಈಗ ಫಾರ್ ಎಕ್ಸಾಂಪಲ್ ಸೆಕ್ಯೂರಿಟಿ ಅನ್ನೋದೇ ಇರಲಿ ಅಥವಾ ಇನ್ನೊಬ್ಬರು ಇರಲಿ ಸರ್, ನಾವು ಅವ್ರ ಹತ್ರ ಹೋಗಿ ಸರ್ ಅಂತನೋ ಅಣ್ಣ ಅಂತನೋ ನಾವು ಈ ಥರ ಮಾತನಾಡ್ತೀವಿ. ಬಟ್ ಅವರು ಹಂಗಲ್ಲ ನಮ್ಮ ಹತ್ರ ನಡ್ಕೊಳ್ಳೋದು. ಏಯ್ ಡೆಲಿವರಿ ಬಾಯ್, ಏಯ್ ಅಂತ ಚಿಟಿಕೆ ಹಾಕಿ ಮಾತನಾಡೋ ಅಂಥವು ನೋಡಿದ್ದೀವಿ ನಾವು. ಇಲ್ಲಿವರೆಗೂ ನಮಗೆ ರೆಸ್ಪೆಕ್ಟಿಂದ ಕರೆದಂಥ ಕೆಲವು ಸಂದರ್ಭ ಅಂತ ಇದ್ದರೆ ಜಸ್ಟ್ ಹಂಡ್ರೆಡಲ್ಲಿ ಒಂದು ಫೈವ್ ಪರ್ಸೆಂಟ್ ಅಷ್ಟೇ. ಇನ್ನು ನೈಂಟಿ ಫೈವ್ ಪರ್ಸೆಂಟ್ ಅನ್ರೆಸ್ಪೆಕ್ಟಿಂದನೇ ಕರೀತಾರೆ. ಬಟ್ ನಾವು ಪ್ರತಿ ಕಡೆ ನಾವು ಹೋದಾಗ್ಲೂ, ನಾವು ಪ್ರತಿ ಕಡೆ ಪ್ರತಿಯೊಬ್ಬರ ಹತ್ರ ನಾವು ಕೇಳಿದಾಗ್ಲೂ, ನಾವು ಎಲ್ಲಾದರೂ ಹೋದರೂ ಸೆಕ್ಯೂರಿಟಿ ಆಗಲಿ, ಇಲ್ಲಾಂದರೆ ಒಂದು ರೆಸ್ಟೋರೆಂಟ್ ಹತ್ರ ಆಗಲಿ, ಇಲ್ಲಾಂದರೆ ಒಂದು ಅಪಾರ್ಟ್ಮೆಂಟ್ ಆಗಲಿ, ಅದು ಒಂದು ಮಾಲ್ ಆಗಲಿ, ಯಾವುದೇ ಲೊಕೇಶನ್ಗೆ ಹೋದ್ರೂ ನಾವು ಅಣ್ಣ ಸರ್ ಅಂತಲೇ ಕರಿತೀವಿ. Because ನಮ್ಮ ಡೆಲಿವರಿ ಬಾಯ್ಸ್ ಕಷ್ಟಪಡ್ತಾ ಇದ್ದೀವಿ, ನಮಗೆ ಕಷ್ಟ ಅನ್ನೋದೇನೋ ಗೊತ್ತು. ಸೊ ಅದರಿಂದ ಆ ಒಂದು ಕಷ್ಟದಿಂದ ನಾವು ರೆಸ್ಪೆಕ್ಟಾಗಿ ಮಾತನಾಡ್ತೀವಿ. ಕೆಲವು ಕಡೆ ನೀವು ನಮ್ಮನ್ನು ಟಾಂಟ್ ಮಾಡಿ ನಮಗೆ ನಾವು ಉರಿಸಿ ನಮಗೆ ಏನೋ ಅತಿಯಾಗಿ ನಮ್ಮನ್ನು ಇರಿಟೇಟ್ ಮಾಡಿದಾಗ ಕೆಲವು ಕಡೆ ಕೋಪದಲ್ಲಿ ಏನಾದರೂ ಒಂದು ವಾಗ್ವಾದ ಆಗಿರುತ್ತೆ ಹೊರತು ನಾವು ಯಾವತ್ತೂ ಯಾ ಇಲ್ಲಿವರೆಗೂ ನಾನು ನೋಡ್ದಂಗೆ ನೈಂಟಿ ನೈನ್ ಪರ್ಸೆಂಟ್ ಎಲ್ಲೂ ನಾವು ರೆಕ್ಸ್ ಅನ್ರೆಸ್ಪೆಕ್ಟಿಂದ ಯಾರ ಜೊತೆ ಮಾತನಾಡಿದ್ದು ಇಲ್ಲಿವರೆಗೂ ನಾವು ಇಲ್ಲ. ಕೆಲವು ಕಡೆ ಆಗಿರಬಹುದು, ಅಲ್ಲಿ ಇಲ್ಲಿ ಆಗಿರ್ಬೋದು, ಬಟ್ ನೈಂಟಿ ನೈನ್ ಪರ್ಸೆಂಟ್ ಪ ನಮ್ಮನ್ನು ಡೆಲಿವರಿ ಬಾಯ್ಸ್ನ ನೀವು ನೋಡೋ ರೀತಿಯೇ ಸರಿ ಇಲ್ಲ ನಮಗೆ. ಯಾಕಂತ ಗೊತ್ತಿಲ್ಲ ಗುರು. ನಾವೇನು ನಾವು ಇಲ್ಲಿ ಕಳ್ತನ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ದೀವಾ? ಇಲ್ಲ. ಇದಕ್ಕೆಲ್ಲ ಏನು ರೀಸನ್ ಅಂತಲೂ ಗೊತ್ತಿಲ್ಲ. ಹುಡುಕಾಡ್ಕೊಂಡು ಇದಕ್ಕೆ ಯಾಕೆ ಈ ಥರ ನೋಡ್ತಾರೆ ನಮ್ಮಂತ ನೋಡ್ಕೊಂಡು ಹೋದರೆ ಇದಕ್ಕೆ ರೀಸನ್ ಅನ್ನೋದಕ್ಕಿಂತ ಇದಕ್ಕೆ ಏನಕ್ಕೆ ಅಂತಲೇ ಗೊತ್ತಿಲ್ಲ ನಮ್ಮ ಡೆಲಿವರಿ ಬಾಯ್ಸ್. ಯಾಕೆ ಡೆಲಿವರಿ ಬಾಯ್ಸನ್ನ ಈ ರೀತಿ ನೋಡೋದು ಯಾಕೆ? ನಾವೊಂದು ಕ್ವಶನ್ ಹಾಕ್ತಾ ಇದ್ದೀನಿ ಈ ವಿಡಿಯೋ ಮುಖಾಂತರವಾಗಿ, ನಮ್ಮನ್ನು ಈ ರೀತಿ ಅನ್ರೆಸ್ಪೆಕ್ಟಿಂದ ನೋಡ್ಕೊಳ್ಳೋ ರೀಸನ್ ಏನು ಅಂತ ದಯವಿಟ್ಟು ಕಮೆಂಟ್ಸಲ್ಲಿ ನೀವೇ ತಿಳಿಸಿ. ನನ್ನ ಪ್ರಕಾರ ಇದಕ್ಕೆಲ್ಲ ಒಂದು ಅಂತ್ಯ ಆಡಬೇಕು. ಇದಕ್ಕೆಲ್ಲ ಏನಾದರೂ ಒಂದು ನಮ್ಮ ಡೆಲಿವರಿ ಬಾಯ್ಸ್ಗೆ ಒಂದು ಮರ್ಯಾದೆಯನ್ನು ಸಿಗಬೇಕು ಅಂದರೆ ನನ್ನ ಪ್ರಕಾರ ನಾವು ಡೆಲಿವರಿ ಬಾಯ್ ಕೆಲಸನ ಬಿಟ್ಬಿಡಬೇಕು. Because ಏನಕ್ಕೆ ಈ ಥರ ಹೇಳ್ತಾ ಇದ್ದೀನಿ ಅಂದರೆ, ಲೈಕ್ ನಮ್ಮಲ್ಲಿ ನಮಗೆ ಬರೋಂಥ ನಮಗೆ ತುಂಬ ದೊಡ್ಡ ಪ್ರಾಬ್ಲಮ್ಮು ಇಲ್ಲಾಂದರೆ ಏನಾದರೂ ನಮಗೆ ಒಂದು ಬೇಜಾರು ಸಂಗತಿ ಅಂದರೆ ನಮಗೆ ರೆಸ್ಪೆಕ್ಟ್ ಅನ್ನೋದೇ ಸಿಗಲ್ಲ. Because I don't know why, ನನಗೆ ಗೊತ್ತಿಲ್ಲ. ಡೆಲಿವರಿ ಬಾಯ್ಸ್ ಅಂದ್ರೇ ಒಂಥರ ಕೇವಲವಾಗಿ ನೋಡ್ತಾರೆ, ಯಾಕೆ ಅಂತ ನನಗೆ ಇಲ್ಲಿವರೆಗೂ ಗೊತ್ತಿಲ್ಲ. ಬಟ್ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಕೆಲವೊಬ್ಬರು ಕೆಲವು ಕಡೆ ಮಾಡೋಂತಹ ಕೋತಿ ಚೇಷ್ಟೆಗಳು, ಕೆಲವು ಕೋತಿ ನನ್ನ ಮಕ್ಕಳು ಆಡೋವಂತಹ, ತನ್ನ ಇದು ಹೇಳೋಕ್ಕೂ ನನಗೂ ಬೇಜಾರು, ಆಡೋವಂತಹ ಆ ಥರ ಆಡೋದ್ರಿಂದನೇ ಎಲ್ಲರಿಗೂ, ಅಂದರೆ ಒಬ್ಬ ಏನೋ ಮಾಡೋದ್ರಿಂದ ಎಲ್ಲರೂ ಸೇರಿಸಿ ಎಲ್ಲರಿಗೂ ಈ ರೀತಿ ಟ್ರೀಟ್ ಮಾಡ್ತಾರೆ. ನಾನು ಕೆಲವ್ರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ಹತ್ರ ದಯವಿಟ್ಟು ದಯವಿಟ್ಟು ನೀವು ಈ ರೀತಿ ವರ್ತನೆ ಕೆಲವು ಕಡೆ ಅಸಭ್ಯ ವರ್ತನೆ ಕೆಲವು ಕಡೆ ಒಂದು ಏನು ನೀವು ನಡ್ಕೊತೀರಾ, ಏನು ನಮ್ಮ ಡೆಲಿವರಿ ಬಾಯ್ಸ್ ನಿಮ್ಮನ್ನು ನೀವು ಮಾಡುವಂಥ ತಪ್ಪಿಗೆ ಎಲ್ಲ ಡೆಲಿವರಿ ಬಾಯ್ಸ್ಗೂ ಇದೇ ಥರ ಶಿಕ್ಷೆ ಅನುಭವಿಸಬೇಕಾಗುತ್ತೆ. ಸೊ ಕೆಲವು ಕಡೆ ನಾವು ನೋಡಿರ್ತೀವಿ, ವಿಮಲ್ಲು, ಗುಟ್ಕ ಬಾಯಲ್ಲೆಲ್ಲ ಹಾಕೊಂಡು ಎಲ್ಲೆಲ್ಲಂದ್ರೆ ಅಲ್ಲಿ ಉಗಿದು ಗಲೀಜೆಲ್ಲ ಮಾಡಿರ್ತೀರ. ಸೊ ಅಂಥದ್ದೆಲ್ಲ ನೋಡಿದಾಗ ಅವ್ರಿಗೂ ಬೇಜಾರಾಗಿ ಅವರು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಮಾಡೇ ಮಾಡ್ತಾರೆ. ಸೊ ನಮ್ಮಲ್ಲಿ ಕೆಲವರು ನಾವು ನಾವು ಸರಿಪಡಿಸ್ಕೊಂಡ್ರೆ ನನ್ನ ಪ್ರಕಾರ ನಮ್ಮೆಲ್ಲರಿಗೂ ಒಂದು ರೆಸ್ಪೆಕ್ಟ್ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ನನಗಿದೆ. ಸೊ ದಯವಿಟ್ಟು ಪ್ರತಿಯೊಬ್ಬರಿಗೂ ರಿಕ್ವೆಸ್ಟ್ ಮಾಡ್ಕೊತೀನಿ ಈ ವಿಡಿಯೋ ಮುಖಾಂತರ, ಈ ಯಾರಾದರೂ ನಮ್ಮ ಡೆಲಿವರಿ ಬಾಯ್ಸು ಯಾರಾದರೂ ಅಸಭ್ಯವಾಗಿ ವರ್ತನೆ ಮಾಡೋದು ನೀವೇ ನೋಡಿರ್ತೀರ, ಅಲ್ಲಿ ಇಲ್ಲಿ ಗುಟ್ಕಾ ಹಾಕೊಂಡು ಉಗಿಯೋದು, ಈ ಥರ ಬೇರೆ ಬೇರೆ ಏನಾದರೂ ತಪ್ಪು ಮಾಡ್ತಾಯಿದ್ದಾಗ ದಯವಿಟ್ಟು ಅವ್ರಿಗೆ ಅಲ್ಲೇ ಸರಿಪಡಿಸ್ಕೊಳ್ಳಿ, ಅಲ್ಲೇ ಹೇಳಿ ಈ ಥರ ಮಾಡಬೇಡಿ, ನೀವು ಈ ಥರ ಮಾಡೋದ್ರಿಂದ ನಮ್ಮಂಥ ಎಲ್ಲೋ ಎಷ್ಟೋ ಜನ ರೈಡರ್ಸ್ಗೂ ತೊಂದರೆ ಆಗುತ್ತೆ ಅಂತ ದಯವಿಟ್ಟು ಅಲ್ಲೇ ಅವ್ರಿಗೆ ಸರಿಪಡಿಸಿ. ಈ ಥರ ಇಶ್ಯೂಸು ನನ್ನ ಪ್ರಕಾರ ಸ್ವಲ್ಪ ಸಾಲ್ವ್ ಆಗ್ಬೋದು. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಪ್ರತಿಯೊಬ್ಬ ಡೆಲಿವರಿ ಬಾಯ್ಗೂ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ಇಲ್ಲಿ ಯಾರೂ ನಾವು ಕಳ್ತನ ಮಾಡ್ಕೊಂಡು ದುಡ್ಕೊಳಕ್ಕೆ ಬಂದಿಲ್ಲ. ಇಲ್ಲಿ ನಮ್ಮ ನಿಯತ್ತಾಗಿ ನಮ್ಮ ಸ್ವಂತ ಶ್ರಮದಲ್ಲಿ ನಾವು ದುಡಿತಾ ಇದ್ದೀವಿ. ಯಾರಿಗೂ ತಗ ಬಗ್ಗಿ ನಡೆಯಂಗೆ ಅವಶ್ಯಕತೆ ಇಲ್ಲ ಇಲ್ಲಿ ನಾವು. ಬಟ್ ಕೆಲವು ಕಡೆ ಅವ್ರದ್ದೇ ಆದಂಥ ರೂಲ್ಸ್ ಇರ್ತದೆ, ಅದನ್ನು ನೋಡಿಕೊಂಡು ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನೇನಾದರೂ ತಪ್ಪು ಮಾತನಾಡಿದರೆ ಅಥವಾ ನಾನೇನಾದರೂ ಇನ್ನೂ ಏನಾದರೂ ಮಾತನಾಡಬೇಕಿತ್ತು ಅಂದಿದ್ದೀರಾ, ಇಲ್ಲ ನಾನೇನಾದರೂ ತಪ್ಪು ಮಾತನಾಡಿದರೆ ದಯವಿಟ್ಟು ನಾನು ಸರಿಪಡಿಸಿ ಸರಿಪಡಿಸೋಕ್ಕೆ ನಿಮಗೆ ರೈಟ್ಸ್ ಇದೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿ ಶಂಕರ್. ಬಾಯ್ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ.